ಅಳಿವಿನ ಅಂಚಿನಲ್ಲಿರುವ ಸರ್ಕಾರಿ ಶಾಲೆಗಳು. ಇತ್ತೀಚಿನ ದಿನಗಳಲ್ಲಿ ಅನೇಕ ಸರ್ಕಾರಿ ಶಾಲೆಗಳು ಕಣ್ಮರೆಯಾಗುತ್ತಿವೆ. ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಬಹುದೊಡ್ಡ ಆಸರೆ ಅಂದ್ರೆ ಅದು ಸರ್ಕಾರಿ ಶಾಲೆ. ಆದರೆ ಈ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಅಳಿವಿನ ಅಂಚಿನಲ್ಲಿ ಇವೆ. ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದಾರೆ ಮತ್ತು ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಮಲತಾಯಿ ಧೋರಣೆ ಮಾಡ್ತಿದ್ದಾರೆ. ಅನೇಕ ಖಾಸಗಿ ಶಾಲೆಗಳ ಮಧ್ಯದಲ್ಲೇ ಸರ್ಕಾರಿ ಶಾಲೆಗಳು ಮರೆಯಾಗ್ತಾ ಹೋಗುತ್ತಿವೆ. ಸರ್ಕಾರಿ ಶಾಲೆಗಳಿಗೆ ಬೇಕಾಗಿರುವಂತಹ ಅವಶ್ಯಕತೆಗಳನ್ನ ಪೂರೈಸದೆ ಸರ್ಕಾರಿ ಶಾಲೆಗಳನ್ನ ಮರೆತು ಬಿಟ್ಟಿದ್ದಾರೆ. ಸಂಬಂಧಪಟ್ಟಂತ ಶಿಕ್ಷಣ ಅಧಿಕಾರಿಗಳು ಬೇಜವಾಬ್ದಾರಿಯಾಗಿ ಬೇಕಾಬಿಟ್ಟಿಯಾಗಿ ಕಾಲಹರಣ ಮಾಡ್ತಿದ್ದಾರೆ. ಅಂಥದ್ದೇ ಒಂದು ಘಟನೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದಲ್ಲಿ ನಡೆದಿದೆ. ಮಹಾಲಿಂಗಪುರದ ಕೆರೆಯ ಹತ್ತಿರದಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಉರ್ದು ಶಾಲೆಯು ಅನೇಕ ವರ್ಷಗಳಿಂದ ದುಸ್ಥಿತಿಯಲ್ಲಿ ಇದ್ದು, ಇದರ ಬಗ್ಗೆ ಎಷ್ಟೇ ಮನವಿ ಪತ್ರಗಳನ್ನ ಕೊಟ್ಟರೂ ಕೂಡ ಯಾವ ಅಧಿಕಾರಿ ಕೂಡ ತಲೆ ಕೆಡಿಸಿಕೊಂಡಿಲ್ಲ. ಈ ಶಾಲೆಯಲ್ಲಿ ಸರಿಯಾದ ಬಿಸಿ ಊಟದ ಕೋಣೆಯಾಗಲಿ, ಹೆಣ್ಣು ಮಕ್ಕಳ ಶೌಚಾಲಯ ಹಾಗೂ ಗಂಡು ಮಕ್ಕಳ ಶೌಚಾಲಯ ಎಲ್ಲವೂ ಸಂಪೂರ್ಣವಾಗಿ ಬಿರುಕು ಬಿಟ್ಟಿರೋದಾಗಿ ನೀವೇ ನೋಡಬಹುದು. ಮತ್ತು ಶಾಲೆಯ ಮೇಲ್ಛಾವಣಿ ಕೂಡ ಸೋರುತ್ತಿದ್ದು ಅಲ್ಲಿರುವ ಶಿಕ್ಷಕರು ತುಂಬಾ ಕಷ್ಟಪಡ್ತಿದ್ದಾರೆ. ಮತ್ತು ಈ ಶಾಲೆಯ ಬಗ್ಗೆ ಎಷ್ಟೇ ಮನವಿ ಪತ್ರಗಳನ್ನ ಸಲ್ಲಿಸಿದ್ರು ಕೂಡ ಯಾವ ಅಧಿಕಾರಿಯೂ ಕೂಡ ತಲೆ ಕೆಡಿಸಿಕೊಂಡಿಲ್ಲ. ಮತ್ತು ಈ ಭಾಗದ ತೇರದಾಳ್ ಮತಕ್ಷೇತ್ರದ ಶಾಸಕರಾದ ಸಿದ್ದು ಸವದಿಯವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ರು ಕೂಡ ಯಾವ ಪ್ರಯೋಜನವೂ ಆಗಿಲ್ಲ. ಅದು ನನಗೆ ಸಂಬಂಧಪಟ್ಟದ್ದಲ್ಲ ಅಂತ ಮನವಿ ಪತ್ರವನ್ನ ತಿರಸ್ಕಾರ ಮಾಡಿದ್ದಾರೆ. ಶಿಕ್ಷಣ ಅಧಿಕಾರಿಯಾದ ಬಿಇಒ ಆಫೀಸಿಗೆ ಹೋಗಿ ಮನವಿ ಕೊಟ್ಟು 2 ವರ್ಷಗಳು ಕಳೆದ್ರೂ ಕೂಡ ಇಲ್ಲಿಯವರೆಗೆ ಯಾರು ಕೂಡ ತಲೆ ಕೆಡಿಸಿಕೊಂಡಿಲ್ಲ. ಏನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವಾಗಿ ಸಂಪೂರ್ಣವಾಗಿ ದುಸ್ಥಿತಿಯಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಉರ್ದು ಶಾಲೆಯ ಬಗ್ಗೆ ಗಮನ ಹರಿಸಿ ಶಾಲೆಗೆ ಬೇಕಾಗಿರುವ ಅನುಕೂಲತೆಗಳನ್ನ ಮಾಡಿಕೊಡಬೇಕು ಅಂತ ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ವರದಿ ಮಹೇಶ್ ಕಾಳ, Garuda Bete Kannada News, Mahalingpur.
ಹಾಗಾಗಿ ಇಲ್ಲಿ ಯಾವ್ಯಾವ ಅನಾನುಕೂಲತೆ ಇದೆ, ಇಲ್ಲಿ ಮಕ್ಕಳಿಗೆ ಯಾವ್ಯಾವ ತೊಂದರೆಗಳಾಗ್ತಾ ಇದೆ ಎಂಬುದಾಗಿ ನಾವು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೇವೆ. ಬನ್ನಿ, ನೇರವಾಗಿ ಇಲ್ಲಿ ಶಾಲೆಗೆ ಸಂಬಂಧಪಟ್ಟಂತ ಅನೇಕ ಜನರು ನಮ್ಮ ಮಧ್ಯದಲ್ಲಿದ್ದಾರೆ. ನಾವು ನೇರವಾಗಿ ಅವರ ಜೊತೆ ನಿಮ್ಮನ್ನ ಮಾತನಾಡಿಸುವಂತವನಾಗಿದ್ದೇನೆ. ಸರ್ ನಮಸ್ಕಾರ ಸರ್, ಹೇಳಿ ನಿಮ್ಮ ಹೆಸರೇನು?
ನಮಸ್ಕಾರ, ನಾನು ಅಬ್ದುಲ್ ಆಲ್ಗೂರ್ ಅಂತ. ಇದು ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಸಾಧನಗುಡಿ ಉಪಾಧ್ಯಕ್ಷ ಆದ ನಾನು. ಈ ಶಾಲೆ SDMC ನಾವು ಆದ ನಂತರ ಈ ಶಾಲೆಯ ಸಂಬಂಧ ಯಾರ್ಯಾರು ಸಂಬಂಧಪಡ್ತಾರ ಅಧಿಕಾರಿಗಳು ಎಲ್ಲರ ಕಡೆ ಶಾಲೆಗೆ ಇಂಪ್ರೂವ್ ಮಾಡ್ಬೇಕಂತ ಹೇಳಿ ಎಲ್ಲರ ಕಡೆ ಹೋಗಿದ್ದೀವಿ. ಮೊಟ್ಟ ಮೊದಲಾಗಿ ನಾವೇನೈತಿ ಪುರಸಭೆ ನಮ್ಮ ಮುಖ್ಯಾಧಿಕಾರಿಗಳಿಗೆ ಭೇಟಿಯಾಗಿದ್ದೀವಿ. ಆಮೇಲೆ ನಮ್ಮ ವಾರ್ಡ್ ಮೆಂಬರ್ಗೆ ಬಸವರಾಜ್ ಬುರುಡ್ ಅವರಿಗೆ ಭೇಟಿಯಾಗಿದ್ದೀವಿ. MLA ಅವರಿಗೆ ಭೇಟಿಯಾಗಿ ಕೆಲಸ ಮಾಡೋಣ ಅಂತ ಅವ್ರು ಹೇಳಿದ್ರು. ಅವ್ರಿಗೆ ಎಲ್ಲ ಭೇಟಿಯಾಗಿದ್ದು ನನ್ನ ಕಡೆ ಡಾಕ್ಯುಮೆಂಟ್ಸ್ ಲಭ್ಯ ಇದೆ. ಮೊಟ್ಟ ಮೊದಲಾಗಿ ನಾವು ಚೀಫ್ ಆಫೀಸರ್ ಅವರಿಗೆ ಭೇಟಿಯಾಗಿ MLA ಅವರಿಗೆ ಸಂಬಂಧ ಪಡ್ತಾರಂತ ಅವರು ಹೇಳಿದ್ರು. ನಾವು ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ SDMC ಸದಸ್ಯರು ಕೂಡ ಬನಟ್ಟಿಗೆ ಹೋಗಿ ಸಿದ್ದು ಸೌದಿ ಸಾಹೇಬರ ಮನೆಗೆ ಹೋಗಿ ಭೇಟಿಯಾಗಿದ್ದೀವಿ. ಅವರು ಏನೈತಿ ಇದು ನಮ್ಗೆ ಸಂಬಂಧ ಇಲ್ಲ, ನೀವು ಶಿಕ್ಷಣ ಇಲಾಖೆಗೆ ಹೋಗಿ ಭೇಟಿಯಾಗಿ ಅಂತ ಹೇಳಿದ್ರು. ಆ ನಂತರ ನಾವು ಏನೈತಿ ಮುಧೋಳ್ ಬಿ ಕಂಟಿನ್ಯೂ. ಆಮೇಲೆ ಜಿಲ್ಲಾ ಪಂಚಾಯತ್ಗೆ ಹೋಗಿ ಬಂದ ನಂತರ ನಮ್ಮ ಶಾಲೆ ಪರಿಸ್ಥಿತಿ ಏನಿದೆ ಅಂದ್ರೆ.
ಇರುವುದರಿಂದ ನೋಡ್ತಾ ಇದ್ದೀರಿ, ಅವರು ಸಾಕಷ್ಟು ಬಾರಿ ಎಲ್ಲಾ ಅಧಿಕಾರಿಗಳ ಹತ್ರ ಹೋದ್ರು ಕೂಡ ಯಾವ ಅಧಿಕಾರಿಯೂ ಕೂಡ ಇದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಇನ್ನಾದರೂ ಎಚ್ಚೆತ್ತುಕೊಂಡು ಶಿಕ್ಷಣ ಇಲಾಖೆ ಸಂಬಂಧಪಟ್ಟಂತ ಅಧಿಕಾರಿಗಳು ಶೀಘ್ರವಾಗಿ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಅನುಕೂಲತೆಗಳನ್ನ ಮಾಡಿಕೊಡಬೇಕು. ಹಾಗಾಗಿ ಶಿಕ್ಷಣ ವಿಷಯದಲ್ಲಿ ನೋಡ್ಬೇಕಾದ್ರೆ ಸಾಕಷ್ಟು ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡುವಂತವರು ಈ ಶಾಲೆಯ ದುಸ್ಥಿತಿಗಾಗಿ ಎಷ್ಟೋ ಜನರು ಕಳೆದ 2 ವರ್ಷಗಳಿಂದ ನೀವು ನೋಡ್ತಾ ಇದ್ದೀರಿ, ಅಲ್ಲಲ್ಲಿ ಬಿರುಕು ಬಿಟ್ಟಿರುವಂತದ್ದನ್ನ ನೀವು ನೋಡ್ತಾ ಇದ್ದೀರಿ. ಸರಿಯಾದ ಬಿಸಿ ಊಟದ ಕೋಣೆ ಇಲ್ಲ. ಹಾಗಾಗಿ ಮತ್ತೆ ಇಲ್ಲಿ ನೋಡ್ತಾ ಇದ್ದೀರಿ ಸರಿಯಾದ ಲೈಟ್ ವ್ಯವಸ್ಥೆ ಕೂಡ ಇಲ್ಲ. ಹಾಗಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಇನ್ನಾದ್ರೂ ಕೂಡ ಈ ಶಾಲೆ ಬಗ್ಗೆ ಗಮನ ಹರಿಸಬೇಕು. ಹಾಗಾಗಿ ಈ ಏರಿಯಾದಲ್ಲಿರುವಂತ ಜನರು ಅವರೇ ಸ್ವತಃ ಹಣವನ್ನ ಕೂಡಿಸಿ ಈ ಶಾಲೆಗೆ ಸಾಕಷ್ಟು ಹಣವನ್ನ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ? ಸರ್ಕಾರ ಕಣ್ಣು ಮುಚ್ಚಿಕೊಂಡಿದೆಯಾ? ಹಾಗಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಶೀಘ್ರವಾಗಿ ಈ ಶಾಲೆಯ ಹತ್ರ ಗಮನ ಹರಿಸಬೇಕೆಂಬುದಾಗಿ.